ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಿಂಡಿ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಸೊ ಏನು ತಿಂಡಿ ಮಾಡ್ತಾ ಇದ್ದೀನಿ, ಹಾಗೆ ಇವತ್ತಿನ ದಿನ ಹೇಗಿರುತ್ತೆ ಸೊ ನೋಡೋಣ. ಹಾಗೆ ಕೊನೆಯವರೆಗೂ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಹೊಸದಾಗಿ ಯಾರಾದರೂ ನನ್ನ ವ್ಲಾಗ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇವಾಗ ಪಾಪು ಇಲ್ಲೇ ಇದ್ದಾಳೆ. ನೈಟ್ ಅಂತೂ ಒನ್ ಟೈಮ್ ಅಂತೂ ಅವಳು ಎದ್ದೇ ಎದ್ದೇಳ್ತಾಳೆ. ಸೊ ಒನ್ ಅವರ್ ಹಾಗೆ ಹೀಗೆ ಆಟ ಆಡಿಕೊಂಡು ಆಮೇಲೆ ಮತ್ತೆ ಮಲ್ಕೊಂಡಿದ್ದಾಳೆ. ಇವಾಗ ಅಮ್ಮನೂ ಕೂಡ ಎಲ್ಲ ಮಲ್ಕೊಂಡಿದ್ದಾರೆ. ಸೊ ಅವಳು 3:30ಗೆಲ್ಲ ಎಚ್ಚರ ಮಾಡಿದ್ಲು. ಇನ್ನು ಮಲ್ಕೊಳ್ಳೋದು ಏನಕ್ಕೆ ಅಂತ ಹೇಳಿ ಆವಾಗಲೇ ಕೆಲಸ ಎಲ್ಲನೂ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಮನೆ ಕೂಡ ಹೊರಿಸ್ಬೇಕಿತ್ತಲ್ವ. ಸೊ ಫೈನಲ್ ಆಗಿ ಗಡಿಬಿಡಿನಲ್ಲಿ ಕೆಲಸ ಮಾಡೋದಕ್ಕಿಂತ ನಿಧಾನವಾಗಿ ಕೆಲಸ ಮಾಡ್ಕೊಂಡು ಹೋದರೆ ಒಂಥರ ಚೆನ್ನಾಗಿರುತ್ತೆ. ಹಾಗೆ ಅವತ್ತಿನ ದಿನ ಎಲ್ಲ ಒಂಥರ ಪಾಸಿಟಿವ್ ಆಗಿರುತ್ತೆ. ಸೊ ಹಾಗಾಗಿ ನಾನು ಮತ್ತೆ ಮಲ್ಕೊಳ್ಳೋದಕ್ಕೆ ಹೋಗಲಿಲ್ಲ. 3:30ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಇವಾಗ ಟಿಫನ್ಗೂ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಏನು ಟಿಫನ್ ಮಾಡ್ತಾ ಇದ್ದೀನಿ ನೋಡೋಣ. ಹಾಗೆ ಇವತ್ತಿನ ವ್ಲಾಗ್ ಹೇಗಿರುತ್ತೆ ನೋಡೋಣ ಬನ್ನಿ.
ಗುರುವಾರ ಮತ್ತು ಶುಕ್ರವಾರದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ತುಂಬ ಕೆಲಸಗಳಂತೂ ಖಂಡಿತ ಇದ್ದೇ ಇರುತ್ತೆ ಬೆಳಗ್ಗೆ ಎದ್ದಿದ ತಕ್ಷಣ. ಹಬ್ಬನೂ ಕೂಡ ಹತ್ತಿರ ಬಂತು, ಧೂಳೇನು ಕ್ಲೀನ್ ಮಾಡಿಲ್ಲ ನನ್ನ ಮನೇನ. ಸೊ ನೋಡಬೇಕು, ಪಾಪು ಇರೋದ್ರಿಂದ ಧೂಳೆಲ್ಲ ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ಪಾಪುಗೆ ತುಂಬಾ ಹೊಟ್ಟೆ ಹಸಿವಾಗಿತ್ತು. ನಾನು ವಾರ ಎಲ್ಲ ಮುಗಿಸ್ಕೊಂಡು ತಿಂಡಿ ಮಾಡ್ಕೊಳ್ಳೋದ್ರೊಳಗೆ ಅವಳಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಸ್ವಲ್ಪ ಗಂಜಿನ ಕೊಡ್ತೀವಿ, ರಾಗಿ ಗಂಜಿನ. ಅದನ್ನು ಕುಡಿದ್ರು ಅದು ಲಿಕ್ವಿಡ್ ಅಲ್ವಾ, ಸೊ ಮಕ್ಳುಗಳಿಗೆ ಹೊಟ್ಟೆ ಹಸಿವಾಗೋದು ಸಹಜನೇ. ಸೊ ಹಾಗಾಗಿ ಅವಳಿಗೆ ಮೊದಲು ದೋಸೆನ ಮಾಡಿಕೊಟ್ಟೆ. ದೋಸೆನೂ ಒಂದು ಸ್ವಲ್ಪ ತಿಂದು, ಹಾಗೆ ಚಪಾತಿ ಮಾಡ್ತಿದ್ದೆ ಅಲ್ವಾ, ಚಪಾತಿನೂ ಕೂಡ ಬೇಕು ಅಂತ ಕೇಳಿದ್ಲು. ಅವಳ ಕೈಗೆ ಒಂದು ಸ್ವಲ್ಪ ಚಪಾತಿ ತುಪ್ಪ ಹಾಕಿಬಿಟ್ಟು ಚಪಾತಿನ ಕೊಟ್ಟೆ. ಇವಾಗ ಕುತ್ಕೊಂಡು ಆಟ ಆಡ್ಕೊಂಡು ತಿಂತಾಳೆ, ಏನು ತೊಂದರೆ ಇಲ್ಲ. ಬಟ್ ಹೊಟ್ಟೆ ಹಸಿವಾದಾಗ ತುಂಬಾ ರಚ್ಚೆ ಮಾಡ್ತಾಳೆ. ಸೊ ಅವಳಿದ್ದಾಗ ಟೈಮ್ ಪಾಸ್ ಅಂತೂ ತುಂಬ ಚೆನ್ನಾಗಿ ಆಗ್ತಾಯಿದೆ. ಅವಳು ಹೋದ್ಮೇಲೆ ಖಂಡಿತ ತುಂಬ ಬೋರ್ ಆಗುತ್ತೆ. ಸೊ ಅಮ್ಮ ಅಂತೂ ಇರಿ ಅಂತ ಹೇಳಿದೆ ನಾನು ಹಬ್ಬದಲ್ಲಿ, ಹಬ್ಬಕ್ಕಿರಿ ಇನ್ನೂ ಒಂದು ವಾರ ಇದ್ಬಿಟ್ಟು ಆಮೇಲೆ ಹೋಗ್ಬೋದು ಅಂತ. ನನ್ನ ತಂಗಿಗೆ ಹಬ್ಬದ ಬೆಳಗ್ಗೆವರೆಗೂ ಸ್ಕೂಲಿದೆ, ಅಂದರೆ 10ನೇ ತಾರೀಕುವರೆಗೂ ಅವಳಿಗೆ ಸ್ಕೂಲ್ ಇರೋದ್ರಿಂದ ಸೊ 1 ವೀಕ್ ಇರಿ ಅಂತ ಹೇಳಿದೆ. ಬಟ್ ಅಮ್ಮ ಇಲ್ಲ, ಹಬ್ಬದಲ್ಲಿ ನಮ್ಮ ಮನೆಯಲ್ಲಿ ಯಾವಾಗಲೂ ಅಪ್ಪ ಅಮ್ಮನ ಯಾವತ್ತೂ ನಾವು ಕರೆದಿಲ್ಲ ಯುಗಾದಿ ಗೌರಿ ಹಬ್ಬಕ್ಕೆ. ಸೊ ಕರೆದಾಗೆಲ್ಲ ಏನು ಹೇಳ್ತಾರೆ ಏನು ಅಂತಂದರೆ, ನಮ್ಮನೆಯಲ್ಲಿ ಹೆಣ್ಮಕ್ಳು ಕೂಡ ಇರೋದ್ರಿಂದ ಸೊ ಅವ್ರಿಗೆ ಬರೋದಕ್ಕೆ ಒಂಥರ ಬೇರೆ ಥರನೇ ಮುಜುಗರ ಆಗುತ್ತೆ. ಸೊ ಅವರು ಯಾವತ್ತೂ ಯುಗಾದಿ ಹಬ್ಬ ಗೌರಿ ಹಬ್ಬಕ್ಕೆಲ್ಲ ಬರೋದಿಲ್ಲ. ಬಟ್ ನಮಗೂ ಕೂಡ ಬೇಜಾರು ಅನಿಸುತ್ತೆ. ಅಮ್ಮನ ಮನೆಯಲ್ಲಿ ನಮ್ಮ ಅಪ್ಪನ ತಂದೆ ತಾಯಿ ಇಬ್ಬರು ಕೂಡ ಇರೋದ್ರಿಂದ ಅವರು ಎಡೆ ಇಡೋಲ್ಲ. ಸೊ ನಮ್ಮ ತಾತ ಅಜ್ಜಿ ಇಬ್ಬರು ಇದ್ದಾರೆ ಅಲ್ವಾ, ಸೊ ಹಾಗಾಗಿ ಅವರು ಅವ್ರ ಅತ್ತೆ ಮಾವಂಗೆ ಎಡೆನ ಇಡ್ತಾರೆ.
ಇವರೇನು ಎಡೆ ಇಡೋದಿಲ್ಲ ನಮ್ಮ ಮನೆಯಲ್ಲಿ. ಸೊ ಹಬ್ಬ ಎಲ್ಲರ ಮನೆಯಲ್ಲೂ ಸ್ವೀಟ್ ಮಾಡ್ಕೊಂಡು ಹೇಗೆ ಹಬ್ಬ ಆಚರಿಸ್ತಾರೋ ಇವರು ಕೂಡ ಅದೇ ರೀತಿ ಮಾಡ್ತಾರೆ. ಸೊ ಅಲ್ಲಿ ಮಾಡೋದ್ರ ಬದಲು ಇಲ್ಲೇ ಬನ್ನಿ ಅಂತ ಹೇಳಿದೆ. ಮನೆ ಬೀಗ ಹಾಕ್ಕೊಂಡು ಹಬ್ಬದಲ್ಲೂ ಕೂಡ ನಾವು ಹಂಗೆ ಬರೋದಕ್ಕಾಗಲ್ಲ, ಸೊ ಬರೋದಿಲ್ಲ ಅಂತ ಹೇಳ್ತಿದ್ರು. ನಮ್ಮ ಅತ್ತೆ ಇದ್ದಾಗ ನಾನು ಯೂಶ್ವಲಾಗಿ ಯುಗಾದಿ ಗೌರಿಗೆ ಹೋಗ್ತಾ ಇದ್ದೆ. ಅಮ್ಮ ಇರ್ತಿದ್ರಲ್ವ, ಹೆಣ್ಮಕ್ಳು ಬಂದರೆ ಎಲ್ಲರನ್ನೂ ನೋಡ್ಕೊಳ್ಳೋದಕ್ಕೆ, ಇನ್ನು ಅಮ್ಮ ಮಗಳೆಲ್ಲ ಫ್ರೀಯಾಗಿರ್ತಾರೆ ಅಂತ ಹೇಳಿಬಿಟ್ಟು ನಾನು ನಮ್ಮಮ್ಮನ ಮನೆಗೆ ಹೋಗ್ತಾ ಇದ್ದೆ. ನಮ್ಮ ಅತ್ತೆ ತೀರ್ಕೊಂಡ್ಮೇಲೆ ನಾನು ಹೋಗ್ತಾ ಇಲ್ಲ. ಸೊ ಇಲ್ಲೇ ಹಬ್ಬನ ಮಾಡ್ಕೊತಿದ್ದೀನಿ. ಹಾಗೆ ಒಂದು 2 ವರ್ಷ ವರ್ಷದೊಡ್ಕು ಮಾಡ್ತಾರೆ ಅಲ್ವಾ, ಸೊ ಅದಕ್ಕೆ ಹೋಗಿದ್ದೆ. ಅದು ಬಿಟ್ಟರೆ ಇನ್ನು ಹೋಗಿಲ್ಲ ಇತ್ತೀಚೆಗೆ, ಅಂದರೆ ಈಗ 2-3 ವರ್ಷದಿಂದ ನಾನು ಹೋಗ್ತಾ ಇಲ್ಲ. ಸೊ ನಮ್ಮ ಮನೆಯಲ್ಲೇ ಇರ್ತೀನಿ. ಹಾಗೆ ಅಲ್ಲಿ ಇಲ್ಲಿ ಎರಡು ಕಡೆನೂ ಕೂಡ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಹೋಗೋದು ಕಡಿಮೆ ಮಾಡಿದ್ದೀನಿ ಹಬ್ಬಗಳಲ್ಲಿ. ಅಮ್ಮನ ಇರಿ ಅಂತ ಹೇಳಿದೆ, ಬಟ್ ಅವರು ಇರೋದಕ್ಕೆ ಇಷ್ಟಪಡಲಿಲ್ಲ. ಸೊ ಓಕೆ, ಇನ್ನೊಂದು ಸರಿ ಯಾವಾಗಲಾದರೂ ಪಾಪುನ ಕರ್ಕೊಂಡು ಬಂದ್ರಾಯಿತು ಅಂತ ಹೇಳಿಬಿಟ್ಟು ಇವಾಗ ತುಂಬ ಆ್ಯಕ್ಟಿವ್ ಆಗಿದ್ಲು ನಮ್ಮ ಮನೆಯಲ್ಲಂತೂ, ತುಂಬ ಖುಷಿ ಆಯಿತು. ರಾತ್ರಿ ಹೊತ್ತು ಸ್ವಲ್ಪ ತುಂಬ ರಚ್ಚೆ ಮಾಡೋಳು. ಅಲ್ಲಿ ಅಮ್ಮನ ಮನೇಲೆಲ್ಲ ನೋಡ್ತಿದ್ದೆ ಅಲ್ವಾ, ನನಗೆ ಅದೇ ಭಯ ಆಗಿತ್ತು ನಮ್ಮ ಮನೆ ಕರ್ಕೊಂಡು ಹೋದಾಗಲೂ ಹೀಗೆ ರಚ್ಚೆ ಮಾಡ್ತಾಳೋ ಹೇಗೆ ಅಂತ ಹೇಳಿಬಿಟ್ಟು. ಬಟ್ ನಾನು ಅಮ್ಮನ ಮನೆಯಲ್ಲಿ ಉಳ್ಕೊಂಡಾಗೆಲ್ಲ ಅವಳನ್ನ ಸ್ವಲ್ಪ ನೋಡಿದ್ದೆ, ಅಬ್ಸರ್ವ್ ಮಾಡಿದ್ದೆ ಎಲ್ಲನೂ ಕೂಡ. ಸೊ ಅವಳು ಏನು ಹೊಟ್ಟೆ ಹಸುವಾದಾಗ ಅಳ್ತಾಳೋ ಏನು ಎತ್ತ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಗೊತ್ತಿತ್ತಲ್ವ. ಸೊ ಈ ಅಮ್ಮನ ಜೊತೆನಲ್ಲಿ ಕರ್ಕೊಂಡು ಬಂದರೆ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ ನನಗೂ ಕೂಡ. ಈ ಕಡೆ ನಾನು ಅವಳಿಗೆ ಏನೇನು ಬೇಕು ಟೈಮ್ ಟು ಟೈಮ್ ಸರಿಯಾಗಿ ಎಲ್ಲನೂ ಕೂಡ ಮಾಡಿಕೊಟ್ರೆ ಅಮ್ಮ ಅವಳನ್ನ ಆಟ ಆಡಿಸ್ಕೊಂಡಿರ್ತಾರೆ. ಹಾಗೆ ಮಗನಿಗೂ ಕೂಡ ರಜೆ ಇತ್ತಲ್ವ, ಅವರಿಬ್ಬರು ಕೂಡ ಆಟ ಆಡಿಸ್ಕೊಂಡಿರ್ತಾರೆ ಅಂತ ಅಂದ್ಕೊಂಡು ಅಮ್ಮನೂ ಜೊತೆನಲ್ಲಿ ಕರ್ಕೊಂಬಂದೆ. ಅವ್ರಿಗೂ ಸ್ವಲ್ಪ ಚೇಂಜಸ್ ಇರುತ್ತೆ. ನನ್ನ ತಂಗಿ ಪ್ರೆಗ್ನೆನ್ಸಿಲಿ ಶ್ರೀಮಂತ ಮಾಡ್ಕೊಂಡು ಕರ್ಕೊಂಡು ಬಂದಾಗಲಿಂದ ಅಮ್ಮ ಎಲ್ಲೂ ಕೂಡ ಹೋಗಿಲ್ಲ. ಸೊ ಪ್ರೆಗ್ನೆಂಟ್ ನನ್ನ ತಂಗಿದು ಡೆಲಿವರಿ ಆಯಿತು. ಅದಾದ ನಂತರ ಬಾಣಿತನ ಖಂಡಿತ ಎಲ್ಲರಿಗೂ ಗೊತ್ತಿರುತ್ತೆ, ಬಾಣಿತನ ಮಾಡೋದು ಎಷ್ಟು ಕಷ್ಟ ಇರುತ್ತೆ, ಹಾಗೆ ಎಷ್ಟೊಂದೆಲ್ಲ ಕೆಲಸಗಳಿರುತ್ತೆ ಅಂತ ಹೇಳಿಬಿಟ್ಟು. ಸೊ ಹಂಗಾಗಿ ಅಮ್ಮ ಎಲ್ಲೂ ಕೂಡ ಹೋಗಿರಲಿಲ್ಲ. ಅದಕ್ಕೆ ಅಮ್ಮಂಗೆ ಹೇಳಿದೆ ನಾನು, ನಮ್ಮನೆಗೆ ಬಂದುಬಿಡಿ ಒಂದು ವಾರ, ಸ್ವಲ್ಪ ಚೇಂಜಸ್ ಇರುತ್ತೆ ಅಂತ. ಹೇಗಿದ್ದರೂ ಅಲ್ಲಿ ಊರಲ್ಲಿ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಟ್ಬಿಟ್ಟು ಬಂದಿದ್ವಿ ಅಲ್ವಾ. ಸೊ ತಂಗಿ ಇದ್ದರೆ ಅವಳು ಯೂಶ್ವಲಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆ ಬರ್ತಿದ್ದ ಹಾಗೆ ಅವಳು ಕೆಲಸಗಳನ್ನ ಮಾಡ್ಕೊತಾಳೆ. ಸೊ ಅದಕ್ಕೋಸ್ಕರ ಅಮ್ಮನ್ನ ಕರ್ಕೊಂಡು ಬಂದುಬಿಟ್ಟೆ. ಇನ್ನೇನು ಕೆಲಸ ಇರೋದಿಲ್ಲ, ಹಬ್ಬಕ್ಕೆ ಎಲ್ಲ ಕ್ಲೀನಿಂಗ್ ಆಗಿದೆ ಬನ್ನಿ ಅಂತ. ಸೊ ಬಂದರು. ಇವಾಗ ತುಂಬ ಚೆನ್ನಾಗಿ ಆಟಾಡ್ತಾಳೆ. ಅಂದರೆ ಒಂದಿನ ಸ್ವಲ್ಪ ಕಷ್ಟ ಆಯಿತು, ಮಕ್ಳುಗಳಿಗೆ ಹಾಲು ಬಿಡಿಸೋದು ಅಷ್ಟು ಸುಲಭ ಆಗಿರೋದಿಲ್ಲ ಅಲ್ವಾ. ಸೊ ಒಂದಿನ ತುಂಬಾ ರಚ್ಚೆ ಮಾಡಿದ್ಲು. ಅದಾದಮೇಲೆ ಯೂಶ್ವಲಾಗಿ ಅವರಮ್ಮ ಬೆಳಗ್ಗೆ ಹೋಗಿ ಸಂಜೆಗೆ ಬರೋದು ಅನ್ನೋದು ಗೊತ್ತಿದೆ ಅವಳಿಗೆ. ಸೊ ಹಾಗಾಗಿ ಅವಳು ಅಷ್ಟೊಂದು ರಚ್ಚೆ ಮಾಡಲಿಲ್ಲ. ಬಟ್ ನೈಟ್ ಮಾತ್ರ ನನ್ನ ಹತ್ರ ಬರ್ತಿರ್ಲಿಲ್ಲ. ಮಧ್ಯರಾತ್ರಿಲೆಲ್ಲ ಎದ್ದಾಗೆಲ್ಲ ಅಮ್ಮನ ಜೊತೆನೇ ಹೋಗ್ತಾಯಿದ್ಲು. ಅಮ್ಮನೇ ಇರಬೇಕಿತ್ತು. ಅಮ್ಮನ ಜೊತೆ ಬಿಟ್ಟರೆ ನನ್ನ ಜೊತೆ ಯಾವಾಗಲೂ ಅಪರೂಪಕ್ಕೆ ಒಂದೊಂದು ಸಾರಿ ನನ್ನ ಹತ್ರ ಬರ್ತಾಯಿದ್ಲು. ಸೊ ಈ ಥರ ಆಗಿತ್ತು. ಸೊ ಫೈನಲ್ ಆಗಿ ಪಾಪು ಜೊತೆ ಒಂಥರ ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು. ಅದು ಚಿಕ್ಕ ಪಾಪುಗಳ ಜೊತೆ ತುಂಬ ವರ್ಷಗಳಾಗಿತ್ತು. ನನ್ನ ಮಗ ಬಿಟ್ಟರೆ ನಮ್ಮ ಮನೆಯಲ್ಲಿ ಯಾವ ಪಾಪುಗಳು ಇರಲಿಲ್ಲ. ಸೊ ಇವಾಗ ತಂಗಿ ಪಾಪು ಆಗಿರೋದ್ರಿಂದ ನನಗೊಂಥರ ಹೊಸ ಎಕ್ಸ್ಪೀರಿಯೆನ್ಸ್ ಅಂತಲೇ ಅನ್ಬೋದು ನನ್ನ ತಂಗಿ ಪಾಪುನ ನೋಡ್ಕೊಂಡಿದ್ದು. ಹಾಗೆ ಅವಳು ಹೇಗೆ ಅಂತ ಅಂದರೆ, ನಾನು, ಅಮ್ಮ, ನನ್ನ ಮಗ ಎಲ್ಲರೂ ಕೂತ್ಕೊಂಡು ಅಂತ ಆಟಾಡಿಸ್ತಾ ಇದ್ದರೆ ಮಧ್ಯದಲ್ಲಿ ಯಾರೂ ಒಬ್ಬರು ಎದ್ದು ಹೋಗೋ ಆಗಿರಲಿಲ್ಲ. ಕೂಗೋಳು, ಅಮ್ಮ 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 ಅಂದ್ಕೊಂಡು ನಮ್ಮಿಂದನೇ ಬಂದುಬಿಡ್ತಿದ್ಲು. ಒಂಥರ ಕ್ಯೂಟ್ನೆಸ್ ತುಂಬಾ ಚೆನ್ನಾಗಿತ್ತು ಅವಳು. ಅವಳನ್ನ ನಗಾಡಿಸ್ಕೊಂಡು ನನಗೆ ಕೆಲಸಗಳಂತೂ ಕಡಿಮೆನೇ. ಬೆಳಗ್ಗೆ ಎದ್ದಾಗ ಸ್ವಲ್ಪ ಅಡುಗೆ ಮಾಡೋದು, ತಿಂಡಿ ಮಾಡೋದು, ಪಾತ್ರೆ ತೊಳೆಯೋದು ಇಷ್ಟು ಬಿಟ್ಟರೆ ಇನ್ನು ಮಧ್ಯಾಹ್ನದ ಮೇಲೆಲ್ಲ ಫ್ರೀಯಾಗೇ ಇರ್ತಾಯಿದ್ವಿ. ಸೊ ಆ ಟೈಮ್ನಲ್ಲಿ ದಿನದಲ್ಲಿ ಒಂದು ಅಂದರೆ ಬೆಳಗ್ಗೆ ಸ್ವಲ್ಪ ತಿಂಡಿ ತಿಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಮತ್ತೆ ಮಧ್ಯಾಹ್ನ 2:30 3 ಗಂಟೆಗೆ ಮತ್ತೆ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಳು. ಇನ್ನು ರಾತ್ರಿ ಹೊತ್ತು ಅವಳು ರಚ್ಚೆ ಮಾಡೋದು, ಹಾಗೆ ಎದ್ದೆದ್ದು ಕೂತ್ಕೊಳ್ಳೋದು ಅವೆಲ್ಲ ಸ್ವಲ್ಪ ಕಡಿಮೆ ಮಾಡಿದ್ಲು. ಖುಷಿ ಆಯಿತು, ಒಂದು 2-3 ದಿನ ಅವಳನ್ನ ನೋಡ್ಕೊಂಡಿದ್ದು ಖುಷಿ ಆಯಿತು. ಹಾಗೆ ಅಮ್ಮ ಹಬ್ಬದವರೆಗೂ ಇರೋದಿಲ್ಲ, ಭಾನುವಾರ ಹೊರಡ್ತಾ ಇದ್ದಾರೆ. ಸೊ ಭಾನುವಾರ ನೈಟು ಅವರು ಹೊರಡ್ತೀನಿ ಅಂತ ಹೇಳಿದ್ದಾರೆ. ಅದರದ್ದು ಆದರೆ ವ್ಲಾಗ್ ಮಾಡ್ತೀನಿ, ತುಂಬ ಬೇಜಾರಾಗುತ್ತೆ. ಇವಾಗ ಆಲ್ರೆಡಿ ಗುರುವಾರ ಆಗಿದೆ, ಇನ್ನು 2 ಡೇಸ್ ಅಷ್ಟೇ ಅವಳು ನಮ್ಮ ಮನೆಯಲ್ಲಿ ಇರೋದು. ಅಮ್ಮ ಯಾವಾಗಲೂ ಹೇಳ್ತಾಯಿದ್ರು, ನಿನಗೆ ಇವಾಗೆಲ್ಲ ಹಬ್ಬ ಕಳೆದ ಮೇಲೆ ಒಬ್ಬಳೇ ಇರ್ತೀಯ ಅಲ್ವಾ, ಅವಾಗ ತುಂಬಾ ಬೇಜಾರಾಗುತ್ತೆ ಅಂತ ಹೇಳಿ. ಖಂಡಿತ ಬೇಜಾರಾಗುತ್ತೆ. ಸೊ ಅದು ಅವಳ ಒಂದು ಕ್ಯೂಟ್ನೆಸ್ ಇರುತ್ತಲ್ಲ, ಮಕ್ಳುಗಳಿಗೆ ಮಾತೇ ಬಂದಿರೋದಿಲ್ಲ, ಇನ್ನು ಅಮ್ಮ ಅಮ್ಮ ಅಂದ್ಕೊಂಡು ಒಂಥರ ಕೂಗೋದು ಆ ಥರ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಸೊ ಏನು ಮಾಡೋದು, ಮಕ್ಳುಗಳನ್ನ ಎಷ್ಟು ದಿನ, ಬೇರೆಯವ್ರ ಮಕ್ಳುಗಳನ್ನ ಎಷ್ಟು ದಿನ ಅಂತ ನಮ್ಮ ಮನೆಯಲ್ಲಿ ಇಟ್ಕೊಳ್ಳೋದಕ್ಕಾಗುತ್ತೆ, ಅವ್ರ ಮನೆಗೆ ಅವ್ರನ್ನ ಕಳಿಸ್ಲೇಬೇಕು. ಸೊ ಓಕೆ, ಇನ್ನು ಪಾಪು ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಇನ್ನು ಹಬ್ಬ ಶಾಪಿಂಗ್ ಹೋಗಬೇಕು, ಇನ್ನೂ ಶಾಪಿಂಗ್ ಹೋಗಿಲ್ಲ. ಅಮ್ಮ ಹೇಗಿದ್ರು ಬಂದಿದ್ದಾರೆ ಅಲ್ವಾ, ಅಮ್ಮ ಮತ್ತು ನನ್ನ ಮಗನ ಮನೆಯಲ್ಲೇ ನಮ್ಮ ಮಾವನ್ನ ನೋಡ್ಕೊಳ್ಳೋದು ಬಿಟ್ಬಿಟ್ಟು ಸೊ ಹೋಗಬೇಕು ತೊಗೊಂಬರೋದಕ್ಕೆ. ಹಾಗೆ ಅಮ್ಮನೂ ಕೂಡ ಬಂದಿದ್ದಾರೆ, ಪಾಪನೂ ಕೂಡ ಇದ್ದಾಳೆ. ಹಬ್ಬದ ಟೈಮ್ನಲ್ಲಿ ಅವ್ರಿಗೂ ಕೂಡ ಬಟ್ಟೆನ ತೊಗೊಂಡು ಬರಬೇಕು. ಸೊ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಯಾವತ್ತು ಅಂತ ಗೊತ್ತಿಲ್ಲ, ನೋಡಬೇಕು ಯಾವತ್ತು ಅಂತ ಹೇಳ್ತೀನಿ ನಿಮಗೆ. ಅದ್ರದ್ದು ಶಾಪಿಂಗ್ ವ್ಲಾಗ್ ಬರುತ್ತೆ ನೆಕ್ಸ್ಟು ನಿಮಗೆ. ಈ ಸರಿ ಸ್ಯಾರಿ ತಗೊಳ್ಳೋಣ ಅಂತ ಒಂದು ಕಡೆ ಅಂದ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಆಲ್ರೆಡಿ ಒಂದು 2-3 ಸರಿ ಆನ್ಲೈನಲ್ಲೂ ಪರ್ಚೇಸ್ ಮಾಡಿದ್ದೀನಿ. ಸೊ ನೋಡಬೇಕು, ಅಂಗಡಿನಲ್ಲಿ ಯಾವ್ದಾದ್ರು ಚೆನ್ನಾಗಿ ಇತ್ತು ಅಂತ ಅಂದರೆ ತಗೊಳ್ಳೋಣ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ನೋಡಬೇಕು ಹೇಗೆ ಹೇಗೆ ಆಗುತ್ತೆ. ಈ ಸರಿ ಡ್ರೆಸ್ಸು ಏನು ಬೇಡ, ಸ್ಯಾರಿನೇ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಬೆಳಗ್ಗೆಗೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಶುಕ್ರವಾರ ದಿನ ಅಷ್ಟು ಆಯಿತು. ಹಾಗೆ ಮಾವಿನಕಾಯಿ ಅಂತೂ ನಮ್ಮ ಮನೆ ಹಿಂದೆ ಇರೋದ್ರಿಂದ ಕಿತ್ಕೊಂಬಂದು ಕಿತ್ಕೊಂಬಂದು ತಿಂತಾಯಿದ್ವಿ, ಸಖತ್ತಾಗಿತ್ತು ಮಾತ್ರ ಟೇಸ್ಟು. ಹಾಗೆ ಲೂಡೋ ಗೇಮ್ ನನ್ನ ಮಗನಿಗೆ ಫೇವ್ರೇಟ್ ಅದು. ಹಾಗೆ ನಮ್ಮ ಅಮ್ಮಂಗೂ ಕೂಡ, ಅವರು ಒಬ್ಬರೇ ಇದ್ದಾಗ ಜಾಸ್ತಿ ಆಡ್ತಾ ಇರ್ತಾರೆ. ಸೊ ಎಲ್ಲರೂ ಕೂಡ ಇದ್ವಿ ಅಲ್ವಾ, ಪಾಪು ಮಲ್ಕೊಂಡಾಗೆಲ್ಲ ನಾವು ಆಡ್ತಾ ಇದ್ವಿ.
ಹೊಸ್ದಾಗೆಲ್ಲ ನುಡಿಸ್ಕೊಳಕ್ ಹೋಗ್ಬೇಡಿ, ಅದಕ್ಕೂ ಅನ್ನಿಸ್ಕೊತೀರ ನೀವು ನಿಮ್ಮ ಮನೆ ಹೆಣ್ಮಕ್ಳು.
ಅವಳಿದ್ದಾಗಂತೂ ಆಡೋ ಹಾಗಿರಲಿಲ್ಲ, ಮೊಬೈಲ್ನ ಹಿಡ್ಕೊಂಬಿಡ್ತಿದ್ಲು.
ಅವ್ರು ಏನೇ ಒಂದು ಏನೇ ಹೊಸ್ದಾಗ್ ಮಾಡಕ್ ಹೋದ್ರು ಏನಾರು ಒಂದ್ ತಪ್ಪು ಕಂಡಿಡಿತಾರೆ.
ಸೊ ಅವಳನ್ನೇ ಆಟ ಆಡಿಸ್ಕೊಂಡಿರ್ಬೇಕು, ಅವಳನ್ನ ಮಾತಾಡಿಸ್ಲಿಲ್ಲ ಅಂತಂದರೆ ಎಲ್ಲರ ತೊಡೆ ಮೇಲೂ ಬಂದು ಬಂದು ಕುತ್ಕೊಂಡು ಅಮ್ಮ ಅಮ್ಮ ಅಂದ್ಕೊಂಡು ಕುತ್ಕೊಳ್ಳೋಳು.
ಅಯ್ಯೋ, ಹಂಗೆ ಎಲ್ಲಾರು ಒಂಥರ ಬಿಡು.
ಸೊ ಅದಕ್ಕೋಸ್ಕರ ಅವಳಿದ್ದಾಗ ಆಟ ಆಡ್ತಿರ್ಲಿಲ್ಲ, ಅವಳು ಮಲ್ಕೊಂಡಾಗ ಆಟ ಆಡ್ತಾ ಇದ್ವಿ.
ತಲೆನೋವು ಮಾತು ತೊಳಿಬೇಕು, ಈಗ್ಲೂ ಸ್ವಲ್ಪ ಓವರ್ ಆಗ್ತಿಲ್ಲ ಅನ್ಸುತ್ತೆ.
ಇದೇ ರೀತಿ ಅಮ್ಮ ಇಷ್ಟು ವರ್ಷಗಳಲ್ಲಿ ನಮ್ಮ ಮನೆಯಲ್ಲಿ ಇರೋದು ಇದೇ ಫಸ್ಟ್ ಟೈಮ್. ತುಂಬ ಖುಷಿ ಆಯಿತು ಅಮ್ಮ ಇದ್ದಿದ್ದಂತೂ.
ಸೊ ಇವಾಗ ಹಾಗೆ ಸೊಪ್ಪು ಕಿತ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇಲ್ಲೇ ಅಡಿಕೆ ಸಸಿಗಳು ಹಾಕಿದ್ದೀವಲ್ಲ, ಅಲ್ಲಿ ಸೊಪ್ಪಿದೆ. ಸೊ ತುಂಬ ಚೆನ್ನಾಗಿದೆ. ಅದಕ್ಕೇ ಯಾವಾಗಲೂ ನೀರು ಹಾಕ್ತಾ ಇರ್ತಾರೆ ಅಲ್ವಾ, ನೀರು ಬಿಡ್ತಾ ಇರ್ತಾರೆ ಅಡಿಕೆ ಸಸಿಗಳಿಗೆ, ಅಲ್ಲಿ ತುಂಬ ಚೆನ್ನಾಗಿ ಸೊಪ್ಪು ಬಿಡುತ್ತೆ. ಸೊ ಪಾಪುಗೂ ಕೂಡ ಮೊಸರು ಮಾಡೋಣ ಅಂತ ತುಂಬ ದಿವಸದಿಂದ ಅನ್ಕೊತಿದ್ದೆ. ಅದಕ್ಕೆ ಫೈನಲಾಗಿ ಇವಾಗ ಹೋಗ್ತಾ ಇದ್ದೀನಿ ಸೊಪ್ಪು ಕಿತ್ಕೊಂಬರೋದಕ್ಕೆ.
ಈಗ ತೋಟದಲ್ಲಿ ಸೊಪ್ಪು ಸ್ವಲ್ಪ ಇತ್ತು ಅಂದರೆ ನಾವೇ ಗೊಬ್ಬರ ಹಾಕಿ ನೀರು ಹಾಕಿ ಬೆಳೆಸೋದಕ್ಕಿಂತ ಅದಾಗೆ ಹುಟ್ಟುತ್ತೆ ಅಲ್ವಾ, ಅದು ತುಂಬಾ ಟೇಸ್ಟ್ ಇರುತ್ತೆ, ಹಾಗೆ ಅದರಲ್ಲಿ ತುಂಬಾ ಚೆನ್ನಾಗಿ ವಿಟಮಿನ್ಸ್ ಇರುತ್ತೆ. ಸೊ ಅದನ್ನು ಕಿತ್ಕೊಂಬರೋಣ ಅಂತ ಹೇಳಿ ಇವಾಗ ಹೋಗ್ತಾ ಇದ್ದೀನಿ. ಸೊ ನಾನು ಆಲ್ರೆಡಿ ಕಿತ್ಕೊಂಡು ಮನೆಗೆ ಹೋಗೋದ್ರೊಳಗೆ ನಮ್ಮ ಗುಂಡಮ್ಮ ಎದ್ಬಿಟ್ಟಿದ್ರು. ಸೊ ಎದ್ದು ಆಟಾಡಿಸ್ತಾ ಇದ್ರು ಅಮ್ಮ. ಸೊ ಅವ್ರು ಆಟಾಡಿಸ್ತಾ ಇರೋದು ಹಾಗೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ವೀಡಿಯೋ ಮಾಡಿಕೊಂಡೆ. ಇವಾಗ ತುಂಬ ಆ್ಯಕ್ಟಿವ್ ಆಗಿದ್ದಾಳೆ. ನಮ್ಮನೆ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಓಡಾಡೋದಕ್ಕೂ ಕೂಡ ಅವಳಿಗೆ ತುಂಬಾ ಜಾಗ ಅಂತೂ ಖಂಡಿತ ಇದೆ. ಅವಳಿಗೆ ಶಾಲ್ ಥರ ಹಾಕೊಂಡ್ಬಿಟ್ಟು ನಡೆಸ್ಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಹೆಜ್ಜೆ ಹಾಕ್ತಾಳೆ. ಏನು ಅಂತ ಅಂದರೆ ಅವಳು ಮಧ್ಯೆ ಮಧ್ಯೆ ಒಂದೊಂದು ಸರಿ ಊಟನೇ ಬಿಟ್ಬಿಡ್ತಾಳೆ. ಅದರಿಂದ ಅವಳಿಗೆ ಇನ್ನೂ ಸ್ವಲ್ಪ ಅಷ್ಟಾಗಿ ಶಕ್ತಿ ಇಲ್ಲ, ಸ್ಟ್ರಾಂಗ್ ಇಲ್ಲ ಇನ್ನೂ ಸ್ವಲ್ಪ. ಸೊ ಇವಾಗ ಹಾಯ್ ಮಾಡ್ತಾ ಇದ್ದಾಳೆ ನಮ್ಮ ಗುಂಡಮ್ಮ. ಈ ರೀತಿ ಹಾಕೊಂಡು ನಡೆಸ್ಬೇಕು. ಅವಳಿಗೆ ಸ್ನಾನ ಮಾಡಿಸಿ ಬಟ್ಟೆ ಹಾಕೋದಿದೆಯಲ್ಲ, ತುಂಬಾ ಕಷ್ಟ ಆಗುತ್ತೆ. ಸೊ ಇವಾಗ ನಮ್ಮ ಗುಂಡಮ್ಮ ಮಲ್ಕೊಂಡಿದ್ದಾಳೆ, ಊಟ ಮಾಡಿ ಎಲ್ಲ ಹಾಗೆ ಹಾಗೆ ತುಂಬಾ ಚೆನ್ನಾಗಿ ಆಟಾಡಿಸ್ತೀವಿ. ಯಾಕಂದರೆ ತುಂಬ ಆಟ ಆಡಿಸ್ಬಿಟ್ಟು ಹಾಗೆ ಸಂಜೆ ಟೈಮ್ ಒಂದ್ಸರಿ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ರೆ ಇನ್ನು ಬೆಳಗ್ಗೆವರೆಗೂ ಅವಳು ಎದ್ದೇಳೋದಿಲ್ಲ. ಅಂದರೆ ಊಟ ಚೆನ್ನಾಗಿ ಮಾಡಿಸ್ಬೇಕು ಮಕ್ಳುಗಳಿಗೆ. ನೈಟ್ ಟೈಮ್ ಚೆನ್ನಾಗಿ ಊಟ ಮಾಡಿದ್ರೆ ರಾತ್ರಿ ಎಲ್ಲ ರಚ್ಚೆ ಮಾಡೋದಿಲ್ಲ, ಆರಾಮಾಗಿ ಮಲ್ಕೊತಾರೆ. ಸೊ ಅವಳಿವಾಗ ಓಕೆ ಆ್ಯಕ್ಟಿವ್ ಆಗಿದ್ದಾಳೆ, ನಮ್ಮ ಜೊತೆನೇ ಕುತ್ಕೊಂಡು ಊಟನೂ ಕೂಡ ಮಾಡ್ತಾಳೆ. ಸೊ ಫೈನಲಾಗಿ ನಮಗೂ ಒಂದು ರೀತಿ ಖುಷಿ ಇದೆ. ಅವಳು ಸ್ವಲ್ಪ ಮಧ್ಯ ಊಟ ಬಿಟ್ಬಿಟ್ಟಿದ್ಲು, ಅವಾಗಂತೂ ತುಂಬಾ ಸಣ್ಣ ಆಗೋಗ್ಬಿಟ್ಟಿದ್ಲು. ಯಾಕಂದರೆ ಹೊರಗಡೆ ಫುಡ್ಗಳಲ್ಲಿ ಅಷ್ಟು ತಿನ್ಸೋದಕ್ಕೆ ಹೋಗಬಾರ್ದು ಮಕ್ಳುಗಳನ್ನ, ಮನೆಯಲ್ಲೇ ಆದಷ್ಟು ಮನೆ ಫುಡ್ಗಳನ್ನೇ ತಿನ್ನಿಸೋದು ಬೆಟರ್ ಅಲ್ವಾ. ಸೊ ಫೈನಲಾಗಿ ಇವಾಗ ಇವತ್ತಿನ ಒಂದು ವ್ಲಾಗ್ ಹೀಗಿತ್ತು. ಏನು ಮಾಡೋದು, ಕೆಲಸಗಳು ಜಾಸ್ತಿ ಇರೋದ್ರಿಂದ ಹಾಗೆ ನಮ್ಮ ಪಾಪು ಜೊತೆ ಆಟಾಡ್ಕೊಂಡು ಆಟಾಡ್ಕೊಂಡು ಅವಳ ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೇಳಿಬಿಟ್ಟು ಇವಾಗ ಜಾಸ್ತಿ ವೀಡಿಯೋಗಳನ್ನ ಮಾಡ್ತಾ ಇಲ್ಲ. ಇನ್ನು ನೆಕ್ಸ್ಟ್ ಬಂದು ನನ್ನ ಶಾಪಿಂಗ್ ವ್ಲಾಗ್ ಹಾಗೆಯೇ ಸ್ವಲ್ಪ ಸ್ವಲ್ಪ ಹೇಗೆ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ ಅದ್ರದ್ದು ವ್ಲಾಗ್ ಬರುತ್ತೆ ನೆಕ್ಸ್ಟು. ಸೊ ಇದನ್ನು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ವೀಡಿಯೋನ. ಇನ್ನು ಮುಂದೆ ಆ ರೀತಿ ಆಗೋದಿಲ್ಲ, ಇನ್ನು ಡೈಲಿ ವೀಡಿಯೋ ಬರುತ್ತೆ. ಸೊ ಎಲ್ಲರದು ಕೂಡ ಹಬ್ಬಕ್ಕೆ ಕ್ಲೀನಿಂಗ್ ಆಗಿರ್ಬೋದು, ಶಾಪಿಂಗ್ ಆಗಿರ್ಬೋದು, ಎಲ್ಲರದು ಆಗಿದೆ ಅಂತ ಭಾವಿಸ್ತೀನಿ. ಸೊ ನಿಮ್ಮ ಶಾಪಿಂಗ್ ಹಾಗೆ ಮನೆ ಕ್ಲೀನಿಂಗ್ ಎಲ್ಲ ಆಯಿತಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and bye bye.